ಸನ್ಮಾನ್ಯ ಇವರು ಏಕಾಂತಯ್ಯವರ ಅಧ್ಯಕ್ಷತೆಯಲ್ಲಿ ಪೂರ್ತಿ ಸರ್ವೆಯನ್ನು ಮಾಡಿ ಒಬ್ಬ ಒಬ್ಬರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಗೆ ನೀರಂತೆ ನಾವು ತಹಸೀಲ್ದಾರ್ ಅವರು ಬಂದು ಗ್ರಾಮದಲ್ಲಿ ಆ ಗ್ರಾಮ ಸಭೆಗಳನ್ನು ಸಹಿತ ಮಾಡಿ ಮಂಜೂರಾತಿಯನ್ನು ಸಹಿತ ನೀಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ, ಅಂದ್ರೆ ಇವತ್ತಿಗೆ ಮೂವತ್ತು ವರ್ಷಗಳ ಕಾಲ ಆಗಿದೆ.
ಕುಂತಿದ್ದಾರೆ, ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಹಕ್ಕನ್ನು ಕೇಳಕ್ಕೆ ಏನೈತೆ? ಹಕ್ಕು ಕೇಳಬೇಕು. ಪ್ರತಿಯೊಬ್ಬರು ಬಂದು ಹಕ್ಕನ್ನು ಕೇಳಿ ಸಿಗುತ್ತೆ. ಆದರೆ ಯಾರು ನಾನು ಕೇಳಲ್ಲ, ನೀನು ಕೇಳಲ್ಲ ಅಂತ ಏನು ಸಿಗೋದಿಲ್ಲ. ಹಣ್ಣು ಇರುತ್ತೆ, ಕಲ್ಲು ಹೊಡೆದ್ರೆ ಅಲ್ವಾ ಹಣ್ಣು ಬೀಳೋದು? ಅದೇ ಈಗ ಹಣ್ಣು ಬರುತ್ತೆ, ಕಲ್ಲು ಹೊಡೀರಿ, ಹಣ್ಣು ಬೀಳುತ್ತೆ. ಕೇಳಿ ಒಬ್ಬೊಬ್ಬರಾಗಿ ಪ್ರತಿ ಒಬ್ರು ತನ್ನ ಇದನ್ನು ಕೇಳಬೇಕು. ಆದರೆ ಏನ್ ಕೇಳ್ತಾ ಇದ್ದಾರೆ ರೈತರು? ಎರಡು ಎಕರೆ ಜಮೀನನ್ನು ಕೇಳ್ತಾ ಇದ್ದಾರೆ. ನಿಜ, ರೈತರು ಬದುಕಿದ್ರೆ ಇಡೀ ಪ್ರಪಂಚನೇ ಬದುಕುತ್ತೆ. ರೈತರು ಸತ್ತಿದ್ರೇನೆ ಅಲ್ವಾ ನಾವೆಲ್ಲರೂ? ಹೌದು, ಸ್ವಲ್ಪ ಜನ ಸೂರ್ ಕೇಳಕ್ಕಂತ ಕುಂತಿದ್ದಾರೆ ಮನೆಗಳನ್ನು. ಯಾಕೆ? ಜೀವನ ತುಂಬಾ ನಾವು ಒಂದ್ ಮನೆಗೋಸ್ಕರನೇ ಕನ್ಸ್ಕಂಡೇ ಜೀವನ ಕಳೆದಿದ್ದೇವೆ. ಒಂದ್ ಮನೆ ಇದ್ದಿದ್ರೆ ಜೀವನ ಸುಖವಾಗಿ ಜೀವನ ಕಳೀತಿದ್ರು. ಆದ್ರೆ ಬಾಡಿಗೆಯನ್ನು ಕಟ್ಟಿ ನಾಲ್ಕು ಮನೆಯಷ್ಟು ಹಣ ವೇಸ್ಟ್ ಮಾಡಿದ್ದೇವೆ ನಾವು. ನಮ್ಮ ಮಕ್ಕಳಿಗೆ ಎಜುಕೇಶನ್ಗೆ ಬರ್ತಿದ್ವು ದುಡ್ಡು, ಬರೇ ಬಾಡಿಗೆ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ ಪೇಟೆ ಹೆಣ್ಮಕ್ಕಳು. ಹ- ಹಳ್ಳಿಯ ಹೆಣ್ಮಕ್ಕಳಿಗೆ ಎರಡು ಎಕರೆ ಜಮೀನ್ ಬಿದ್ರೆ ಎಷ್ಟೋ ಚೆನ್ನಾಗಿ ಸುಖವಾಗಿ ಅವ್ರು ಜೀವನ ಮಾಡ್ತಾರೆ. ಮತ್ತೇನ್ ಕೇಳ್ತಾ ಇದ್ದಾರೆ ಇಲ್ಲಿ? ಇದೇ ಕೇಳ್ತಾ ಇರೋದು, ಬಂದು ನಮ್ಮ ಕೂಗನ್ನು ಕೇಳಬೇಕು, ಇದಕ್ಕೆ ಒಂದ್ ದಾರಿಯನ್ನು ತೋರಿಸಬೇಕು. ಬರೇ ಸಭೆಯನ್ನು ಸೇರೋದು ದೊಡ್ಡದಲ್ಲ, ಕಾರ್ಯವನ್ನು ಬ- ಆಗ್ಬೇಕು. ಆಗಿದ್ರೇನೆ ಅದು ಸುಖ.
ಆಗುತ್ತೆ. ಇನ್ನು ಎರಡು ಮೂರು ತಿಂಗಳು ಬಿಟ್ರೆ ನೀವೆಲ್ಲರ ಬೆಂಬಲ ಕೊಟ್ಟರೆ ನಾನು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋಕೆ ನಾನು ರೆಡಿ ಇದ್ದೇನೆ. ಉಪವಾಸ ಸತ್ಯಾಗ್ರಹ ನನ್ನ ಮೂವತ್ತು ವರ್ಷಗಳ ಈ ಒಂದು ಆ, ತುಂಬಾ ನೋವಿನ ಸಂಗತಿಯಾಗಿ ಹೇಳಿದೆ. ಉಪವಾಸ ಸತ್ಯಾಗ್ರಹ ಒಂದೇ ದಿವಸ ಕೂತ್ಕೊಳ್ತೇನೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ದಯವಿಟ್ಟು ನಮ್ಮ ಹೋರಾಟ ನಿರಂತರವಾಗಿ ಇರಬೇಕು ಅಂತಂದೇಳಿ ನಾನು ಈ ಮೂಲಕ ಕೇಳ್ಕೊತೀನಿ.
ಫಾರೆಸ್ಟ್ ಆಫೀಸ್ ಸೇರಿದೆ, ಹೊಡಿಬೇಡ್ರಿ ಅಂತ ಹೇಳ್ತಾರೆ ಸೆಕ್ರೆಟರಿ ಅವ್ರು.
ಮಹಿಳೆಯರು, ಮುಖಂಡರು ಯಾರು ಮಾತಾಡೋರಿದ್ರೆ ಮಾತಾಡಿ. ಅಲ್ಲಿನ ನಿಮ್ಮ ಊರಲ್ಲಿ ಏನ್ ಸಮಸ್ಯೆ, ಎಷ್ಟು ವರ್ಷಗಳಿಂದ ಅಲ್ಲಿ ಅರ್ಜಿ ಹಾಕಿದ್ದೀರಾ, ಹೋರಾಟ ಮಾಡಿದ್ದೀರಾ, ಅದ್ರ ಬಗ್ಗೆ ನೀವು ಮಾಹಿತಿ ಕೊಡಿ. ನಿಮ್ಮ ಊರಿನ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾರೆ.